ಸರ್, ಈಗ ಕಳೆದ ಬಾರಿ ಕ- ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಗಳು ಕೊಡ್ತು. ಆ ಗ್ಯಾರಂಟಿಗಳು ಏ- ಯಾ- ಆ ಗ್ಯಾರಂಟಿಗಳಿಂದ ಜನಸಾಮಾನ್ಯರಿಗೆ ಎಷ್ಟು ಅಭಿವೃದ್ಧಿ ಆಗಿದ್ದಾರೆ ಸರ್? ಅದರಿಂದ ಏನು ಉಪಯೋಗ ಆಗಿದೆ?
ನಮ್ಮ ಸರ್ಕಾರ ಕೊಟ್ಟಿರ್ ಕೊಟ್ಟಿರುವ ಈ ಒಂದು ಕಾರ್ಯಕ್ರಮ ಏನಿದ್ದು, ಇದು ಮಾನ್ಯ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಪ್ರತಿಯೊಂದು ಕುಟುಂಬದ ಹೆಣ್ಮಗಳು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡಿತಾ ಇರ್ತಕ್ಕಂಥದ್ದು. ನಮ್ಮ ವಿದ್ಯಾರ್ಥಿಗಳು ವಿಚಾರ ವಿಶೇಷವಾಗಿ ಆಮ್, ಯಾರು ಡಿಗ್ರಿ ಹೋಲ್ಡರ್ ಆಗಿ ನಂತರ ಆಮ್, ನಿರುದ್ಯೋಗಿಗಳಾಗಿದ್ದಾರೆ, ಅವರಿಗೆ ಒಂದು ಸ್ಟೈಫಂಡ್ ರೂಪದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು, ಇದು ಕೂಡ ಹೆಚ್ಚಿನ ಉಪಯೋಗ ಆಗಿರ್ ಆಜು. ಆದರೆ ಕಳೆದ ಒಂದು ಮೂವತ್ತು ವರ್ಷಗಳಲ್ಲಿ ನಮ್ಮನ್ನ ತಲುಪುವಂತಹ ಕಾರ್ಯಕ್ರಮ ಯಾವುದನ್ನು ಕೂಡ ಸರ್ಕಾರ ಮಾಡಿತ್ತಿಲ್ಲ. ಪ್ರತಿಯೊಬ್ಬ ಸಮುದಾಯದ ಮನುಷ್ಯನಿಗೂ ಕಟ್ಟಕಡೆ ಮತದಾರನಿಗೂ ತಲುಪುವಂತಹ ಯೋಜನೆಗಳು ಯಾವುದೂ ಕೂಡ ಬಂದಿತ್ತಿಲ್ಲ. ವಿಶೇಷವಾಗಿ ಮೇಲ್ವರ್ಗ ಇರಬೇಕು, ದುಡಿಯುವ ಒಂದು ವರ್ಗಕ್ಕೆ, ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳನ್ನು ಮುಟ್ಟುವಂಥ ಯಾವುದೇ ಒಂದು ಯೋಜನೆ ನಮಗೆ ಬಂದಿತ್ತಿಲ್ಲ. ಆದರೆ ಈ ಸರ್ಕಾರ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ಮುಟ್ಟಲಿಕ್ಕೆ ಸಾಧ್ಯ ಆಗಿರ್ತಕ್ಕಂತಹ ಪಂಚ ಯೋಜನೆಗಳನ್ನು ತಂದು ನಮಗೆಲ್ಲರಿಗೂ ಕೂಡ ವಿಶೇಷವಾಗಿ ಒಂದು ಆರ್ಥಿಕ ಸಮಬಲದತ್ತ ಬರಲಿಕ್ಕೆ ಕಾರಣ ಆಗಿದೆ. ಹಾಗಾಗಿ ಅದೇ ರೀತಿಯ ಈ ಒಂದು ಯಶಸ್ಸಿನ ಗುಟ್ಟನ್ನೇ ಹಿಡ್ಕೊಂಡು ಈಗ ಕೇಂದ್ರದಲ್ಲಿ ನಮ್ಮ ಎ I C C ಅಧ್ಯಕ್ಷರಾಗಿರ್ತ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇದನ್ನೇ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯವನ್ನು ದೇಶ ಮಟ್ಟದಲ್ಲಿ ವಿಸ್ತರಿಸಲಿಕ್ಕೆ ಯೋಜನೆಯನ್ನು ಕೂಡ ಹಾಕೊಂಡಿರ್ತಕ್ಕಂಥದ್ದು. ಆದ್ದರಿಂದ ನಾವು ಈ ಬಗ್ಗೆ ಹೆಚ್ಚಿನ ಪ್ರಯೋಜನ ಪಡ್ಕೊಂಡವು, ಇದರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಈ ಪ್ರಯೋಜನವನ್ನು ಪಡ್ಕೊಂಡು ಅದೇ ರೀತಿಯಾದಂತಹ ರೀತಿಯಲ್ಲಿ ಅವಕ್ಕೆ ಪ್ರೋತ್ಸಾಹ ಕೊಡುವಂಥ ರೀತಿಯಲ್ಲಿ ನಮ್ಮ ಮತದಾನ ಇರವು ಅನ್ನುವಂಥದ್ದು ಕೂಡ ಜನರ ಬಳಿ ಕಳಕಳಿಯನ್ನು ನಾನು ಕೇಳ್ಕೊತೀನಿ.